Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಪರಿಮಳ ಹಾಗೆ ಪಾಪುನ ಕರ್ಕೊಂಬಿಟ್ಟು ಸೂರ್ಯ ಮನೆ ಹತ್ರನೇ ಬಂದಿರ್ತಾರೆ. ಈ ಕಡೆ ಮೀನಾ ಅವ್ರನ್ನ ಪರಿಚಯ ಮಾಡಿಸೋಣ, ಅಂದರೆ ಮೀನಾ ಅವರಿಗೆ ತೋರಿಸೋಣ ಅಮ್ಮ ಸಿಕ್ಕಿದ್ದಾರೆ ಅನ್ನೋದನ್ನು, ಖುಷಿ ಆಗ್ತಾಳೆ ಅವಳು ಕೂಡ ಅಂತ ಹೇಳಿಬಿಟ್ಟು ಮನೆ ಹತ್ರ ಕರ್ಕೊಂಬರ್ತಾರೆ. ಅಮ್ಮ ಒಂದು ನಿಮಿಷ ಇರಿ ಅಮ್ಮ, ಮೀನಾನ ಕರ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಬಾಗ್ಲಲ್ಲಿ ಕಾರ್ ಹತ್ರನೇ ನಿಲ್ಲಿಸ್ಬಿಟ್ಟು ಮೀನಾ ಮೀನಾ ಅಂತ ಅಂದ್ಕೊಂಡು ಮೀನಾ ಹತ್ರ ಹೋಗ್ತಾರೆ. ಮೀನಾ ಟೆರೆಸ್ ಮೇಲೆ ಬಟ್ಟೆನ ಹಾಕ್ತಾ ಇರ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು, ಹೇ ಬಾರೆ ಇಲ್ಲಿ, ನಿನ್ನನ್ನು ನೋಡೋದಕ್ಕೆ ಯಾರೋ ಬಂದಿದ್ದಾರೆ, ನೀನು ನೋಡ್ಬೇಕಂತೆ ಬಾರೆ ಅಂತ ಹೇಳಿ ಕರೀತಾ ಇರ್ತಾರೆ. ಆಗ ಏನ್ರಿ ಹೇಳ್ತಾ ಇದ್ದೀರಾ, ನನ್ನನ್ನು ನೋಡೋದಿಕ್ಕ, ನನ್ನ ನೋಡೋದಕ್ಕೆ ಯಾರು ಬಂದಿದ್ದಾರೆ ಅಂತ ಹೇಳಿ ಮೀನಾನು ಕೂಡ ಆಶ್ಚರ್ಯದಿಂದ ಕೇಳ್ತಾ ಇರ್ತಾಳೆ. ಅಯ್ಯೋ ಎಲ್ಲ ಇಲ್ಲೇ ಕೇಳ್ತಾಳೆ, ಬಾರೆ ಇಲ್ಲಿ ಅದಲ್ಲಿರಲಿ ಅಂತ ಹೇಳಿಬಿಟ್ಟು ಮೀನಾನ ಕರ್ಕೊಂಡು ಅಲ್ಲಿಗೆ ಬರ್ತಾರೆ. ಅಮ್ಮ ಏನಮ್ಮ ನೀವು ಚೆನ್ನಾಗಿದ್ದೀರಾ, ಅವತ್ತು ಏನಮ್ಮ ನೀವು ನನಗೂ ಕೂಡ ಒಂದು ಮಾತು ಹೇಳ್ದೇನೆ ಹೋಗ್ಬಿಟ್ರಾ, ಯಾರಮ್ಮ ನಿಮ್ಮನ್ನು ಕರ್ಕೊಂಡು ಹೋಗಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೇ ನಮ್ಮ ಹತ್ರದವ್ರು ಯಾರೋ ಇದ್ರಮ್ಮ, ಕರ್ಕೊಂಡು ಹೋಗ್ಬಿಟ್ರು, ಹೇಳ್ಬಾರ್ದು ಅಂತ ಏನು ಇರಲಿಲ್ಲ ಅಮ್ಮ ಅಂತ ಹೇಳಿ ಪರಿಮಳನು ಕೂಡ ಹೇಳ್ತಾ ಇರ್ತಾರೆ. ಹಾಗೇನೆ ಅಲ್ಲ ಕಣೋ ಚಿಂಟು, ನಿನಗೂ ಕೂಡ ನನಗೆ ಹೇಳಬೇಕು ಅಂತ ಅನ್ನಿಸ್ಲೇ ಇಲ್ವೇನೋ ಅಂತ ಹೇಳಿ ಮಗುನ ಮುದ್ದು ಮಾಡಿಕೊಂಡು ಕೇಳ್ತಾ ಇರ್ತಾರೆ. ಆಗ ಮಗು ಹೇಳ್ಬೇಕು ಅಂತ ಇದ್ದೇ, ಆದರೆ ಅತ್ತೆ ಅಂತ ಹೇಳಿ ಹೇಳ್ಬಿಡುತ್ತೆ. ಆಗ ತಡೀತಾಳೆ. ಇನ್ನೂ ಅಲ್ಲಿಗೆ ಈ ಕಡೆ ರೋಹಿಣಿ ಮತ್ತು ಅವಳ ಫ್ರೆಂಡು ಪೂಜಾ ಇಬ್ಬರು ಕೂಡ ಆಟೋದಿಂದ ಬಂದು ಮನೆ ಹತ್ರನೇ ಇಳಿತಾರೆ. ಅಲ್ಲ ಕಣೆ, ನನ್ನನ್ನು ಪಾರ್ಲರಿಗೆ ಹೋಗೋಣ, ಇಲ್ಲಿಗೆ ಯಾಕೆ ಕರ್ಕೊಂಬಂದೆ ನೀನು ಅಂತ ಹೇಳಿ ಪೂಜಾ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಪಾರ್ಲರಿಗೆ ತೊಗೊಂಡು ಹೋಗ್ಬೇಕಾಗಿರೋ ಒಂದಿಷ್ಟು ಪ್ರಾಡಕ್ಟ್ಸ್ನ ಆರ್ಡ್ರ್ ಮಾಡಿದ್ದೆ ಕಣೆ, ಅದೆಲ್ಲ ಇಲ್ಲೇ ಇದೆ ಬಾ ತೊಗೊಂಡು ಹೋಗೋಣ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಪರ್ಸ್ನಲ್ಲಿ ಆ ಲೀಸ್ಟ್ ಸಿಗ್ತಾನೆ ಇಲ್ಲ ಅಂತ ಹೇಳಿ ಹುಡುಕ್ತಾ ಇರ್ತಾಳೆ. ಸಡನ್ನಾಗಿ ಅವ್ರ ಅಮ್ಮರನ್ನ ನೋಡ್ಬಿಡ್ತಾರೆ. ಅಯ್ಯೋ ಅಮ್ಮ ಏನೇ ಇದು, ಅಮ್ಮ ನನ್ನನ್ನು ಬಿಡೋದಿಲ್ಲ ಅಂತ ಅನಿಸುತ್ತೆ ಕಣೆ, ನನ್ನ ಬಗ್ಗೆ ಎಲ್ಲ ಸತ್ಯನೂ ಎಲ್ಲನೂ ಹೇಳ್ಬಿಡುತ್ತೆ ಅಂತ ಅನಿಸುತ್ತೆ ಕಣೆ ಅಂತ ಹೇಳಿ ಟೆನ್ಷನ್ ಆಗ್ತಾರೆ. ಹಾಗೆ ಮೀನಾ ಅವರು, ಅಲ್ಲ ಅಮ್ಮ ನಿಮ್ಮ ಫ್ರೆಂಡು ಇಲ್ಲ ತಾನೇ, ಫಾರಿನ್ಗೆ ಹೋಗಿದ್ದಾರೆ ಅಂತ ಹೇಳಿದ್ರಿ ಅಲ್ವಾ, ನಿಮ್ಮನ್ನು ಕರ್ಕೊಂಡು ಹೋಗಿದ್ದು ಯಾರಮ್ಮ ಅಂತಂದಾಗ ನಮ್ಮ ಹತ್ರದವ್ರು ಕರ್ಕೊಂಡು ಹೋಗಿದ್ರು ಅಂತ ಹೇಳ್ತಾ ಇರ್ತಾರೆ. ಸರಿ ಅಮ್ಮ ಮನೆ ಒಳಗೆ ಬನ್ನಿ, ಒಂದು ಲೋಟ ಟೀ ಕುಡ್ಕೊಂಡು ಹೋಗುವಂತ್ರಿ ಅಂದಾಗ, ಬೇಡ ಅಮ್ಮ ಊರಿಗೆ ಹೋಗೋದಕ್ಕೆ ಟೈಮ್ ಆಗ್ತಾ ಇರುತ್ತೆ, ಟೈಮ್ ಆಗುತ್ತೆ, ನಾನು ಹೋಗಬೇಕು ಅಂತ ಹೇಳಿದರು. ಅಯ್ಯೋ ಅಮ್ಮ ಎಷ್ಟೊತ್ತಾಗುತ್ತೆ ಒಂದು ಗ್ಲಾಸ್ ಕಾಫಿ ಕುಡ್ದು ಹೋಗೋದಕ್ಕೆ, ಬನ್ನಿ ಅಂತ ಹೇಳಿ ಈ ಕಡೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಮನೆ ಒಳಗೆ ಹೋಗ್ತಾರೆ. ಆದರೆ ಪರಿಮಳ ಈ ಕಡೆ ಸಡನ್ನಾಗಿ ಮಗಳನ್ನ ನೋಡ್ಬಿಡ್ತಾರೆ. ರೋಹಿಣಿ ಬೇಡ ಬೇಡ ಅಂತ ಹೇಳಿ ಕೈಯಲ್ಲೇ ಸನ್ನೆ ಮಾಡ್ತಾ ಇರ್ತಾರೆ. ಅದನ್ನು ಮತ್ತೆ ಹಿಂದೆ ಹೆಜ್ಜೆ ಇಟ್ಬಿಡ್ತಾಳೆ. ಅವಳು ಬೇಡ ಅಂತ ಅಂದ್ಲು ಅಂತ ಹೇಳಿ ಹೋಗೋದು ಬೇಡ ಅಂತ ಪರಿಮಳ ಮತ್ತೆ ಹಿಂದೆ ಸರ್ಕೊಂಡ್ಬಿಡ್ತಾಳೆ. ಅಮ್ಮ ಬನ್ನಿ ಅಂತಂದರೆ ಯಾಕೆ ನೀವು ಇಲ್ಲೇ ನಿಂತ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಅಮ್ಮ ನನಗೆ ನೋಡಿದ್ರೆ ಹುಷಾರು ಬೇರೆ ಇಲ್ಲ, ನಾನು ತುಂಬ ಲೇಟಾಗಿ ಊರಿಗೆ ಹೋಗೋದು ಚೆನ್ನಾಗಿರೋದಿಲ್ಲ, ಸೂರ್ಯ ಬಾಪ ನನ್ನನ್ನು ಬಿಟ್ಟು ಬರುವಂತೆ, ಬಸ್ ಹತ್ಸಂತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಅಮ್ಮ ಆಯಿತು, ಊರಿಗೆ ಹೋದ್ಮೇಲಾದರೂ ಕೂಡ ನನಗೆ ಫೋನ್ ಮಾಡಿ ಅಂತ ಹೇಳ್ಬಿಟ್ಟು ಕೊಡ್ರಿ ಇಲ್ಲಿ ಒಂದು ಪೇಪರು ಒಂದು ಪೆನ್ನನ್ನು ಅಂತ ಹೇಳಿ ನಂಬರ್ನ ಬರ್ಕೊಡ್ತಾರೆ. ಹಾಗೆ ನಿಮ್ಮ ಮಗಳ ನಂಬರ್ ಕೊಡಿ ಅಮ್ಮ, ಇಂಥ ಟೈಮಲ್ಲೂ ಕೂಡ ನಿಮ್ಮ ಮಗಳು ಬೇರೆ ದೇಶದಲ್ಲಿ ಹೋಗಿ ಇದ್ದರೆ ಹೇಗೆ, ನಿಮ್ಮ ಮಗಳ ನಂಬರ್ ಕೊಡಿ ಅಂತ ಹೇಳಿ ಕೇಳ್ಬಿಡ್ತಾರೆ. ಆಗ ಶಾಕ್ ಆಗಿಬಿಡ್ತಾರೆ.
ಏನೇ ನಿನ್ನ ಪಕ್ಕದ ರೂಮಲ್ಲೇ ಇರ್ತೀಯ, ನಿನ್ನ ನಂಬರ್ ಬೇಕಂತೆ ಅವರಿಗೆ ಅಂತ ಹೇಳಿ ಪೂಜಾ ಹೇಳ್ತಿರ್ತಾಳೆ. ಸುಮ್ಮನೆ ಇರೇ, ನನ್ನ ತಲೆ ಮೇಲೆ ಕಲ್ಲಾಕ್ಬಿಡ ನೀನು ಅಂತ ಹೇಳಿ ಅವಳನ್ನು ಕೂಡ ತಡೀತಾ ಇರ್ತಾಳೆ. ಆದರೂ ಕೂಡ ನಂಬರು ಇಲ್ಲಪ್ಪ, ಮೊಬೈಲ್ ಹಾಳಾಗಿದೆಯಲ್ವಾ, ಮೊಬೈಲ್ ಸರಿ ಹೋದ್ಮೇಲೆ ಕೊಡ್ತೀನಪ್ಪ ಅಂತ ಹೇಳಿಬಿಟ್ಟು ತಪ್ಪಿಸ್ಕೊಂಡ್ಬಿಡ್ತಾಳೆ. ಹಬ್ಬ ಬಚಾವಾದೆ ಅಂತ ಹೇಳ್ತಾರೆ. ಹಾಗೇನೆ ಸರಿ ರೀ, ಬಿಟ್ಬಿಟ್ಟು ಬನ್ನಿ ಇವ್ರನ್ನ ಅಂತ ಹೇಳಿ ಮೀನಾ ಸೈಡಿಗೆ ನಿಂತ್ಕೊಳ್ತಾಳೆ. ಮಗುಗ ಮುದ್ದು ಮಾಡಿಬಿಟ್ಟು ಕಾರನ್ನು ಹತ್ತಿಸ್ಕೊಂಡು ಅಲ್ಲಿಂದ ಹೋಗ್ತಾರೆ. ಆಗ ರೋಹಿಣಿ ಮಾತ್ರ ತುಂಬಾ ಬಚಾವಾಗ್ಬಿಟ್ಟೆ ಅಂತ ಹೇಳಿ ಕೋಪದಲ್ಲೇ ಒಳಗೆ ಬಂದು, ಈ ಮೀನಾ ಏನು ಮದರ್ ತೆರೀಸಾನೇನೆ ಎಲ್ಲರಿಗೂ ಪ್ರೀತಿ ತೋರಿಸ್ಕೊಂಡು ಬರೋದಿಕ್ಕೆ ಅಂತ ಹೇಳಿ ರೋಹಿಣಿ ಕೂಗಾಡ್ತಿರ್ತಾಳೆ. ಅವಳು ಪ್ರೀತಿ ತೋರಿಸ್ತಿದ್ದಾಳೆ ಅನ್ನೋದು ನಿನಗೆ ತೊಂದರೆ ಅಲ್ಲ ಕಣೆ, ನಿನ್ನ ಮಗನಿಗೆ ನಿನ್ನ ಮನೆಯವರಿಗೆ ಅವಳ ಹತ್ರ ಆಗ್ತಿದ್ದಾಳೆ ಅನ್ನೋದೇ ನಿನಗೆ ತೊಂದರೆ ಆಗ್ತಾ ಇರೋದು ಅಂತಂದಾಗ, ಹೌದು ಕಣೆ, ಅವಳ ಮನೆಯವ್ರಿಗೆ ಹತ್ರ ಆದರೆ ನಾನು ನನ್ನ ಮನೆಯವರಿಗೆ ದೂರ ಆಗಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಕಣೆ ನಾನು ಹೇಳ್ತಾ ಇರೋದು, ನಿನ್ನ ಗಂಡನ ಕರ್ಕೊಂಡು ನೀನು ಬೇರೆ ಮನೆ ಮಾಡಿಬಿಟ್ಟೆ, ನಿನ್ನ ಮಗನ್ನ ಅಬ್ಸರ್ವ್ ಮಾಡಿದೆ. ಮೀನಾ ಏನೇ ಪ್ರಶ್ನೆ ಮಾಡಿದ್ರು ಕೂಡ ಅವನು ಮಾತಾಡ್ತಾ ಇರಲಿಲ್ಲ. ಅವನು ದೊಡ್ಡವನು ಆಗ್ತಿದ್ದಾನೆ ಕಣೆ, ಅವನಿಗೆಲ್ಲ ಅರ್ಥ ಆಗುತ್ತೆ. ನಾಳೆ ದಿನ ಬಂದುಬಿಟ್ಟು ಯಾಕಮ್ಮ ಈ ತಪ್ಪುಗಳನ್ನೆಲ್ಲ ಯಾಕಮ್ಮ ನೀನು ಮಾಡಿದೆ ಅಂತ ಕೇಳಿದ್ರೆ ಏನೇ ಆನ್ಸರ್ ಕೊಡ್ತೀಯಾ ಅಂತ ಹೇಳಿ ಪೂಜಾ ಹೇಳ್ತಾ ಇರ್ತಾಳೆ. ಅಯ್ಯೋ ಸುಮ್ಮನೆ ಇರೇ, ನನಗೆ ತುಂಬಾ ಟೆನ್ಷನ್ ಕೊಡಬೇಡ ನೀನು, ನಾನು ತುಂಬಾ ನೊಂದಿದ್ದೀನಿ ಕಣೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾ ಇದ್ದಾಳೆ. ಅದಕ್ಕೆ ಕಣೆ ನಾನು ಹೇಳ್ತಾ ಇರೋದು, ಆದಷ್ಟು ಬೇಗ ನೀನು ನಿನ್ನ ಗಂಡನ ಕರ್ಕೊಂಡು ಬೇರೆ ಮನೆಗೆ ಹೋಗೆ ಅಂತಲೂ ಕೂಡ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲೇ ಅಲ್ಲಿಗೆ ಶಾಂತಿ ಬಂದ್ಬಿಡ್ತಾಳೆ. ಶಾಂತಿ ಬಂದ್ಬಿಟ್ಟು, ಓ ರೋಹಿಣಿ, ಏನಮ್ಮ ನೀನು ಇಲ್ಲೇ ಇದೀಯಾ ಅಂದಾಗ, ಹೌದು ಅಮ್ಮ, ಇಲ್ಲಿ ಏನೋ ಸ್ವಲ್ಪ ಪ್ರಾಡಕ್ಟ್ಸ್ ಇತ್ತು ತಗೊಂಡೋಗೋಣ ಅಂತ ಬಂದೆ ಅಮ್ಮ ಅಂತ ಹೇಳಿ ಪೂಜಾ ಹೇಳ್ತಾ ಇರ್ತಾಳೆ. ಹೌದಮ್ಮ, ನಾನು ಆ ಕಡೆ ಕಸ್ತೂರಿ ಹೇಗೆ ಒಳ್ಳೆ ಫ್ರೆಂಡ್ಸ್ ಥರ ಇದೀವೋ ಹಾಗೆ ನೀನು ಯಾವಾಗಲೂ ವಯಸ್ಸಾದ್ರೂ ನಮ್ಮ ರೋಹಿಣಿಗೆ ನೀನು ಫ್ರೆಂಡಾಗೇ ಇರ್ತೀಯಮ್ಮ ಅಂತ ಹೇಳಿ ಹೇಳ್ತಾಳೆ. ಆ ಕಡೆ ಹ್ಞೂ ಅಂತ ಹೇಳಿ ಕತ್ತಾಗ್ತಾ ಇರ್ತಾಳೆ ಪೂಜಾನೂ ಕೂಡ. ಸರಿ ಮಾತಾಡ್ತಾ ಇರಿ, ನಾನು ಹೋಗಿ ಜ್ಯೂಸ್ ತೊಗೊಂಬರ್ತೀನಿ ಅಂತ ಹೇಳಿಬಿಟ್ಟು ನಮ್ಮ ರೋಹಿಣಿ ಎಷ್ಟು ಒಳ್ಳೆಯವಳು ಗೊತ್ತೇನಮ್ಮ, ಇವಳ ಥರ ದುಡ್ಡು ದೊಡ್ಡ ಮನೆಯಿಂದ ಬಂದಿದ್ದರೆ ಅವಳು ಮೀನಾ ಇದ್ದಾಳಲ್ಲ ಇಷ್ಟೊತ್ತಿಗೆ ತನ್ನ ಗಂಡನ ಕರ್ಕೊಂಡು ದೂರ ಹೋಗ್ಬಿಡ್ತಾ ಇದ್ಲು, ಬೇರೆ ಮನೆಗೆ ಹೋಗ್ಬಿಡ್ತಿದ್ಲು. ಆದರೆ ನಮ್ಮ ರೋಹಿಣಿ ಅಂಥವಳಲ್ಲ, ನಮ್ಮ ರೋಹಿಣಿ ನೋಡಮ್ಮ ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ಹೇಳಿ ರೋಹಿಣಿನ ಹೊಗಳ್ಬಿಟ್ಟು ಅಲ್ಲಿಂದ ಶಾಂತಿ ಹೋಗ್ತಾಳೆ. ನೋಡ್ದೇನೆ ನಮ್ಮತ್ತೆ ನೋಡ್ದ, ನಮ್ಮತ್ತೆ ನನ್ನ ಮೇಲೆ ಎಷ್ಟೊಂದೆಲ್ಲ ಪ್ರೀತಿ ಇಟ್ಕೊಂಡಿದ್ದಾರೆ, ಆದರೆ ಆ ಪ್ರೀತಿನ ಹೇಗೆ ನಾನು ಮುರಿಯೋದು, ಇಂಥವರಿಂದ ಆ ಮಗನ್ನ ಹೇಗೆ ನಾನು ದೂರ ಮಾಡೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಪೂಜಾ ಇದ್ದವಳು. ನೋಡೆ, ಸಂಬಂಧನ ಉಳಿಸ್ಕೋಬೇಕು ಅಂತಂದರೆ ದೂರ ಇದ್ರೇ ಸಾಧ್ಯ, ಹತ್ತಿರ ಇದ್ದರೆ ಸಾಧ್ಯ ಆಗಲ್ಲ ಕಣೆ, ಅದಕ್ಕೆ ನಾನು ಹೇಳೋದು ಅಂತ ಹೇಳಿ ಪೂಜಾ ತಿಳಿಸಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ದೂರ ದೂರ ಹಾಕ್ತಾ ಇದ್ದೀವಿ, ನನ್ನನ್ನು ಬಿಡ್ತೀಯಾ ನೀನು ಅಂತ ಹೇಳಿ ತುಂಬ ರೀತಿಯಾಗಿ ರವಿಗೆ ಹೇಳ್ತಾ ಇರ್ತಾರೆ. ಆದರೆ ರವಿ, ನಾನು ನಿನ್ನನ್ನು ಬಿಡೋದಿಲ್ಲ, ನಾನು ಕೂಡ ನಿನ್ನನ್ನು ಲವ್ ಮಾಡ್ತಾ ಇದ್ದೀನಿ, ಆದರೆ ಈಗ ಮದುವೆ ಆಗೋದಕ್ಕೆ ಆಗೋದಿಲ್ಲ, ಒಂದು ಸ್ವಲ್ಪ ದಿವಸ ಕಾಯಬೇಕು ಅಂತ ಹೇಳ್ತಾ ಇರ್ತಾರೆ. ಕಾಯೋದಕ್ಕೆ ಟೈಮ್ ಇಲ್ಲ, ನಮ್ಮ ಮನೆಯವರು ನನ್ನನ್ನು ಮದುವೆ ಮಾಡೋದಕ್ಕೆ ಹೊರಡ್ತಿದ್ದಾರೆ, ಅವರು ನನ್ನಿಂದ ದೂರ ಮಾಡ್ತಾರೆ, ಆಗೇನಾದರೂ ಆಯಿತು ಅಂತಂದರೆ ನಾನು ಮಾತ್ರ ಇರೋದಿಲ್ಲ, ನನ್ನನ್ನು ಕಳ್ಕೊಂಡ್ಮೇಲೆ ನೀನು ಪಶ್ಚಾತ್ತಾಪ ಪಡಬೇಕಾಗುತ್ತೆ, ಲೈಫ್ ಲಾಂಗ್ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಅಂತ ಹೇಳಿ ಮನೆಗೆ ಹೊರಟೋಗಿರ್ತಾಳೆ. ಹಾಗೆಯೇ ಫೋನಲ್ಲಿ ಮೇಲೆ ಮೇಲೆ ಫೋನ್ ಮಾಡ್ತಾ ಇರ್ತಾಳೆ. ಮನೆಗೆ ಬಂದ್ರೂ ಕೂಡ ಈ ಕಡೆ ರವಿ ಫೋನ್ ಪಿಕ್ ಮಾಡ್ತಾ ಇರಲ್ಲ. ರವಿ ಫೋನ್ ಪಿಕ್ ಮಾಡು ಪಿಕ್ ಮಾಡು ಅಂತ ಹೇಳಿ ತುಂಬಾ ಒದ್ದಾಡ್ತಾ ಇರ್ತಾಳೆ. ವಾಯ್ಸ್ ಮೆಸೇಜನ್ನು ಕಳಿಸ್ತಾ ಇರ್ತಾಳೆ. ನೋಡು ರವಿ, ನಾನು ಹೇಳೋದನ್ನು ಸೀರಿಯಸ್ ಆಗಿ ತಗೋ, ನನ್ನ ಜೊತೆ ಲವ್ ಮಾಡ್ತೀನಿ ಅಂತ ಹೇಳಿ ಸುತ್ತಾಡೋದಕ್ಕೆ ಚೆನ್ನಾಗಿತ್ತು, ನಾನು ನಿನ್ನನ್ನು ಧೈರ್ಯವಂತ ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಗೊತ್ತಾಗ್ತಾ ಇದೆ ನಿನಗೆ ಧೈರ್ಯನೇ ಇಲ್ಲ ರವಿ.
ಅಂತ ಹೇಳಿ ರವಿಗೆ ಹೇಳ್ತಾ ಇರ್ತಾರೆ. ನೀನು ನನ್ನನ್ನು ಮದುವೆ ಆಗಲಿಲ್ಲ ಅಂತಂದರೆ ನೀನು ನಾಳೆ ದಿನ ನಿನ್ನ ಲೈಫ್ ಲಾಂಗ್ ಅನುಭವಿಸ್ಬೇಕಾಗುತ್ತೆ, ಹಾಗೆ ನೋಡು ಅಂತ ಹೇಳೆಲ್ಲ ವಾಯ್ಸ್ ಮೆಸೇಜನ್ನು ಕಳಿಸ್ತಾ ಇರ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಳ್ತಾ ರವಿ ಈ ಕಡೆ ಸೂರ್ಯ ಹೇಳಿರೋ ಮಾತನ್ನು ಸಹ ಕೇಳಿಸ್ಕೊಳ್ತಾ ತುಂಬಾ ಬೇಜಾರಾಗಿರ್ತಾರೆ. ಇನ್ನೊಂದು ಕಡೆ ಮೀನಾ ಮನೆ ಒರೆಸ್ತಾ ಇರ್ತಾರೆ. ಅಲ್ಲಿಗೆ ಅವ್ರ ಮಾವ ಬಂದುಬಿಟ್ಟು, ಏನಮ್ಮ ಇಷ್ಟೊತ್ತಲ್ಲಿ ಮನೆ ಒರೆಸ್ತಾ ಇದೆಯಾ, ನಿದ್ದೆ ಬಂದಿಲ್ಲ ಅಂತಂದರೆ ಈಗ ಮೊಬೈಲ್ ನೋಡ್ತಾರೆ, ಅದು ಅಲ್ಲ ಅಂತಂದರೆ ಏನಾದರೂ ಬುಕ್ ಓದ್ತಾರೆ, ಇಲ್ಲ ಮ್ಯೂಸಿಕ್ ಕೇಳ್ತಾರೆ, ಏನಮ್ಮ ನೀನು ಅಂತಂದಾಗ, ಅಯ್ಯೋ ಮಾವ ಏನು ಹೇಳ್ತಾ ಇದ್ದೀರಾ ನೀವು, ನಾಳೆ ಹಬ್ಬ ಇದೆ ಅಲ್ವಾ, ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಮೀನಾ ಹೇಳ್ತಾ ಇರಬೇಕಾದ್ರೆ, ಹಬ್ಬನ ಏನು ಹಬ್ಬ, ಭೀಮ್ನ ಅಮಾವಾಸ್ಯೆ, ಭೀಮ್ನ ಅಮಾವಾಸ್ಯೆನಾ, ಅದನ್ನೆಲ್ಲ ನಮ್ಮನೇಲಿ ಮಾಡಲ್ಲ ಬಿಡಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀನಾಗಿದ್ದರೆ ಸೂರ್ಯನಿಗೆ ಪೂಜೆ ಮಾಡಬೇಕು ಅಂತಿದ್ದೀಯಾ, ಹೌದು ಮಾವ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿನ್ನಂಥ ಸೊಸೆನ ಪಡೆಯೋದಕ್ಕೆ ನನಗೆ ತುಂಬಾ ಖುಷಿಯಾಗಿದೆ, ಹಾಗೆಯೇ ನಾನು ಕಣ್ಮುಚ್ಕೊಂಡ್ರೂ ಕೂಡ ನನಗೀಗೇನು ಚಿಂತೆ ಇಲ್ಲ, ನಾನು ಸೂರ್ಯನ ನೋಡ್ಕೊಳ್ಳೋದಕ್ಕೆ ನೀನಿದೆಯಾ ಅಂತ ಹೇಳಿ ರಂಗನಾಥ್ ತುಂಬಾ ಪ್ರೀತಿಯಿಂದ ಮಾತಾಡ್ತಾ ಇರ್ತಾರೆ. ಇನ್ನು ಮೀನಾ ಇದ್ದವಳು, ಇಲ್ಲ ಮಾವ ಈಗೆಲ್ಲ ಮಾತಾಡಬೇಡಿ, ನನಗೆ ನನ್ನ ಗಂಡನ ಆಯಸ್ಸು ಎಷ್ಟು ಮುಖ್ಯನೋ ಹಾಗೆ ನನ್ನ ತಂದೆ ಆಯಸ್ಸು ಅಷ್ಟೇ ಮುಖ್ಯ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವಳ ಪ್ರೀತಿಗೆ ಈ ಕಡೆ ಕರಗಿ ನೀರಾಗಿ ಹೋಗ್ಬಿಟ್ಟಿರ್ತಾರೆ ರಂಗನಾಥ್ ಕೂಡ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.